ಏ ನಡ್ರಿ ಹೋಗುನು ಸಂತಿಗೆ, ಟೈಮ್ ಆಗಂಗಿಲ್ಲ ನಿಮ್ಗೆ. ಹ್ಞೂ ಬೇ, ಜಲ್ದಿ ಜಲ್ದಿ ಹೋಗುನಂತ, ನಂದು ಸ್ವಲ್ಪ ಬರೆಯೋದೈತೆ ಅದಕ್ಕೆ. ಬರೀದಲ್ಲ ಮೊದ್ಲೇಕ ಬರ್ಕೊಂಡಿರ್ಬೇಕಿಲ್ಲ. ಏ ಆಟಾಡಕ್ಕೆ ಹೋಗುವಾಗ ಆಟಾಡು ಆರಾಮ ಆಟಾಡಿದಿ, ಅವಾಗ ಜಲ್ದಿ ಜಲ್ದಿ ಬರ್ದು ಮುಗಿಸಿದ್ರೆ ಮುಗಿತಿದ್ದಿಲ್ಲ. ನೀ ಯಾವಾಗಾರ ಬರೆದು ಮುಗಿಸ್ತೀನಿ, ನಿನಗೆ ಯಾಕದ? ನನ್ನ ಹೋಮ್ವರ್ಕ್ ನಂದದ, ನೀನು ಹಂಗೆ ಮಾಡಕ್ ಬಾಯಿ ಹಾಕಕ್ ಬರಬೇಡ ನೀನು. ಹಾಂ ನೋಡ್ವೆ ಯಾವಾಗ ಹೇಳಿ ನೀನು. ಅಯ್ಯೋ ನನ್ನವ್ವ, ಸಿಟ್ಟು ಮಾಡ್ಕೋತಾರೆ ಯಾರ? ಅಕ್ಕಕಿ ಅಕ್ಕಿಗೆಲ್ಲ ಹಂಗೆ ಮಾಡಿ ಸಿಟ್ಟು ಮಾಡ ಬೈ ನನ್ನ ಪಾಪಕ್ಕಿ. ನನ್ನ ಇಬ್ಬರು ಮಕ್ಕಳು ಬಂಗಾರ ಇದ್ದಂಗೆ ಹತ್ತಿರ ನೋಡಿ ನೀವಿಬ್ರು. ನೀವಿಬ್ಬರು ಇದ್ದಲ್ಲೇ ನಾನು ಜೀವಂತ ಆಗಿದ್ದೀನಿ, ಇಲ್ಲಾಂದ್ರೆ ನಾನು ಯಾವ್ದಾರ ಹಾಳು ಬಾವಿ ನೋಡ್ಕೊಂಡು ಸತ್ತು ಹೋಗ್ತಿದ್ದೆ. ನನ್ನ ಮಕ್ಕಳು ಇದಾರಲ್ಲ, ನನ್ನ ಮಕ್ಕಳನ್ನ ದೊಡ್ಡ ಮಾಡ್ಬೇಕನ್ನೋದು ನನಗೆ ಅನಿಸ್ತು. ನಡ್ರಿ ನಡ್ರಿ ಹೋಗೋಣಂತ, ಕೆಲಸದವಲೇ ಪಟ ಪಟ ತರಕಾರಿ ತೊಗೊಂಬಂದು ಮತ್ತೆ ಅಡುಗೆ ಒಂದು ಮಾಡ್ಬೇಕು. ಮತ್ತು 6 7 ಗಂಟೆ 9 ಗಂಟೆ ಆಗತ್ತೆ, ಮತ್ತು ಲೇಟ್ ಆಗತ್ತೆ. ಮತ್ತು ನಾನು 7:30 ಹೋಗಿತ್ಲೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ನನಗರ ಎಲ್ಲಿ ಡ್ರೈವರ್ಕೊಂದು ಸುಟ್ಟು ಕೊಡ್ತಾರೆ ಅಷ್ಟೇ. ನಡ್ರಿ ಬಿಡ್ರಿ ನಡ್ರಿ ಹೋಗೋಣಂತ ಬರ್ರಿ ಸಂತಿ ಕಡೆ. ಯವ್ವ ಏನೇನು ಅನ್ನೋದು ಲೀಸ್ಟ್ ಮಾಡಿ ಇಟ್ಟಿ ಇಲ್ಲ ನೀನು? ಏ ತಾಯಿ ನಡಿ, ಏನು ಲೀಸ್ಟ್ ಅನ್ನೋದಿಲ್ಲ, ಅಲ್ಲಿ ಹೋಗೇನು ಗೊತ್ತಾಗತ್ತೆ ನಡಿ. ಇಲ್ಲಂದ್ರಿ ಫ್ಲವರ್ ಎಷ್ಟಕ್ಕೆ ಮಾರಿದ್ರಿ ಅಜ್ಜರಿ?
ಫ್ಲವರ್ ಫ್ಲವರ್ 30 ರೂಪಾಯಿಗೆ ನೋಡವ, ಅದು 30 ರೂಪಾಯಿಗೆ ಒಂದು ಕೊಡ್ತೀವಿ ನೋಡ.
ಯವಿ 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 30 ರೂಪಾಯಿಗೆ ಒಂದ್ರಿ ಅಜ್ಜರಿ? ಏ ತುಟ್ಟಿ ಆದ್ ನೋಡ್ರಿ, 20 ರೂಪಾಯಿಗೆ ಮಾಡ್ಕೊಡ್ರಿ, ಒಂದು ಕೊಡ್ರಿ.
ಬೇಕಾದ್ರೂ ತಗೋ, ಸಾಕಾರ ಬಿಡ. ಮುನ್ನಡಿ ಮುನ್ನಡಿ, 20 ರೂಪಾಯಿ ಆಗಂಗಿಲ್ಲ. ಲಾಸ್ಟ್ 25 ರೂಪಾಯಿ ಕೊಟ್ರೆ ಕೊಡ, ಇಲ್ಲ ಅಂದ್ರೆ ಇಲ್ಲ ನೋಡಿ.
ನಿನ್ನ ಒಂದು ಅಂಗಡಿ ತಾನಿಲ್ಲ, ನಡಿ ಬಾ ಪೂಜಾ, ನಾ ಬಾಪ್ರಿ ಹೋಗೋಣಂತ ಮುಂದೆ ಹೋಗಂಬ. ಅಲ್ಲಿ ಅಲ್ಲಿ 20 ರೂಪಾಯಿಗೆ ಕೊಡ್ತಾವ ಬಾ, ಸಸ್ತಾನೆ ಇರ್ತಾವ, ಅಲ್ಲಿ ಮುಂದೆ ಹೋಗಂಬ. ಹ್ಞೂ ಬೇ ಬಾ ಬೇ ಹೋಗಂಬ. ಸಣ್ಣ ಅದಾವ ಬೇ ಅವು, ಸಣ್ಣ ಅದಾವ, ಅದಕ್ಕೆ 25 ರೂಪಾಯಿ ಅಂತ ಅಜ್ಜ, 25 ರೂಪಾಯಿ ಅಲ್ಲವು. ಆ ತುಟ್ಟಿ ಅದಾವ, ತುಟ್ಟಿ ಆಯ್ತದ, ನಡಿ ಮುಂದೆ ಹೋಗೋಣ.
ನಡ್ರಿ ನಡ್ರಿ, ಎಲ್ಲೂ ಪೂರೇಟ್ ಆಗಂಗಿಲ್ಲ ನೀವು, ನಡ್ರಿ. 20 ರೂಪಾಯಿ ಮಾಡ್ಕೊಡ್ಬೇಕಂತ, 20 ರೂಪಾಯಿ. ಏ ಮಕ್ಕ ನೋಡು ಮಕ್ಕ, ಏನು ಅಂತೀನಿ ನಾನು ಹೋಗೋ ಟೈಮಿಗೆ ನಿಮ್ದೊಂದು ಕಾಟ ನನಗೆ. ಏ ನಿಮ್ಮ ನಿಮ್ಮ ನಡ್ರಿ.
ಬೇಯವ್ವ ಇಲ್ಲಿ ಹೋಗುಂಬಾ, ಇಲ್ಲಿ ಟಮಾಟಿ ಚಲೋ ಅದಾವ. ಏನಂತ ನನಗರ ಹಿಂದಿ ಬರಂಗಿಲ್ಲ ಬಿಡಂಗಿಲ್ಲ. ಬೇಯವ್ವ 20 ರೂಪಾಯಿ ಕಿಲೋ ಕೊಡ್ತಾನಂತ ನೋಡಿ ಟಮಾಟೆ ಅವನ್ನ. ನೀ ಯಾಕೆ ಹೇಳಿದೆ? ನಾ ಹೇಳ್ತಿದ್ನಿಲ್ಲ ಮಾವಗ, ನಾ ಹಿಂದಿ ಹೇಳ್ತಿದ್ನಿಲ್ಲ ನಾನು, ನಿನಗೆ ಯಾರು ಹೇಳಂದಿದ್ರೆ? ಸುಮ್ ನಡಿ, ಮುಂದೆ ನೋಡ್ಕೊಂಡು ನಡಿ ನೀನು. ಏ ಏನ ನಾ ಹೇಳ್ತೀನಿ ನೀ ಹೇಳ್ತೀನಿ ಅನ್ಕೊಂತ ಏನಾಗತ್ತೆ? ನಾ ಹೇಳೋದೇನಾತೀಗ? ಏನ ಹುಚ್ಚಿದಂಗದಿ ನೋಡು. ಏ ಏ ಹಡಿಬಿಟ್ಟು ಜಲ್ದಿ ಹೋಗ್ಬೇಡ, ನಿಂದ್ರ ನಾವು ಬರ್ತೀವಿ. ಮತ್ ಬರ್ರಿ ನೀವು ಜಲ್ದಿ ಜಲ್ದಿ, ಯಾಕೆ ಬರಂಗಿಲ್ಲ? ನಿಂತು ಬಿಡ್ತೀರ ನೋಡ, ನಾನು ಹಿಂಗ್ ಬಿಟ್ಟು ಹೋಗ್ಬೇಕನ? ಬರ್ರಿ ನೀವು. ಏ ಏ ಹೋಗ್ಬೇಡ, ಏ ಎಲ್ಲಾರ ಕಳ್ದ್ ಹೋಗಿ ಹುಚ್ಚಿದಂಗ ಅದಿಲ್ಲ, ಬಾ ಸೈಡಿಗೆ. ಏನ್ ಬೇವ, ನಾ ಅಲ್ಲಿ ತಕ ಹೋಗಿದ್ನಲ್ಲ, ನನ್ನ ಯಾಕೆ ಮತ್ತೆ ವಾಪಸ್ ಕರ್ಸಿದಿ? ಅವಾಗ ಏನದೀನಿ ಅಂತೀನಿ ನಾನು. ಬಾ ಹೋಗುನು, ಇಲ್ಲೇ ಬಂದತಿ. ಬೇಯವ್ವ ನಡಿ ಬೇಯವ್ವ, ಮುಂದಲ್ಲಿ ಎಲ್ಲಾರ ಹಣ್ಣು ಪಣ್ಣು ಇರ್ತಾವ ನೋಡಲ್ ಹೋಗೋಣಂತಲ್ಲೇ. ಎಷ್ಟು ಎಷ್ಟು ಕೊಡ್ತೀವಿ ಹಣ್ಣಿಗೆ? ಯಾವ ಹಣ್ಣು ನೋಡೋರಿ ನೀವ್ರಿ? ಬಾಳೆಹಣ್ಣು ಬೇ, ಬಾಳೆಹಣ್ಣಿಗೆ ಎಷ್ಟು ಕೊಡ್ತೀವಿ? 20 ರೂಪಾಯಿ ಡಜನ್ ನೋಡ. ಯವ್ವ ಏನ್ ದುಡ್ಡು ಮಾಡ್ತೀರಂತೆ ನಾ ಬಾಳೆಹಣ್ಣು ಒಂದ್ ಡಜನ್ ಹಾಕಿಲ್ಲ ಬ್ಯಾಗ್ದಾಗ. ಪ್ರಿಯಾ ರೊಕ್ಕ ಕೊಡ ಹೋಗ್ರಿ. ಬೇಯವ್ವ ಸಾಕ್ ಬಾ, ನಾನು ಕಾಲು ಸಾಕತ್ತ, ನಾನು ಹೋಮ್ವರ್ಕ್ ಅದಾವ ಮನ್ಯಾಗ, ಬಾ ಹೋಗುನು ಸಾಕ. ಏ ನೀನು ಹೋಮ್ವರ್ಕ್ ಎಲ್ಲ ಜಲ್ದಿ ಮುಗಿಸ್ಕೊಂಬರ ಬರಂಗಿಲ್ಲ, ಇಲ್ಲಿ ಹೋಮ್ವರ್ಕ್ ಐತೆ ಹೋಮ್ವರ್ಕ್ ಐತೆ ಅಂದ್ರೆ ನಾ ಏನ್ ಮಾಡ್ಬೇಕ? ಏ ನಡ್ರಿ ಹೋಗೋಣ. ಪ್ರಿಯಾ, ಒಂದಿನ ಹೋಮ್ವರ್ಕ್ ಮಾಡ್ಲಿಕ್ಕೆ ಏನು ಆಗಂಗಿಲ್ಲ. ಹೋಮ್ವರ್ಕ್ ಇತ್ತು ಮೇಡಮ್ ಹೇಳಿದ್ರೆ ಸಹ ನಡೀತದ ತಗೋ, ಮೇಡಮ್ ಏನು ಅನ್ನಂಗಿಲ್ಲ ನಿನಗೆ. ನಿಂಗೆ ಸ್ವಲ್ಪ ತಲೆ ಅನ್ನೋದ್ರ ಐತಿಲ್ಲ, ಹೋಮ್ವರ್ಕ್ ಮಾಡಿ ಬರ್ಬೇಕವ್ವ. ಅದನ್ನೇನು ಇನ್ನೊಬ್ರು ಹೇಳ್ಬೇಕಾ ನಿನಗೆ ಹೋಮ್ವರ್ಕ್ ಮಾಡು ಹೋಮ್ವರ್ಕ್ ಮಾಡು ಅಂತ ಹೇಳಿ? ಆಟ ಆಡಕ್ಕೆ ಹೋಗ್ತಿ, ಅವಾಗ ಗೊತ್ತಾಗಂಗಿಲ್ಲನ? ಸಂತೆ ಬಂದಾಗೆಲ್ಲ ಕಿರಿಕಿರಿ ಮಾಡ್ಕೊಂತ. ಏ, ನಿಮ್ಗೆ ರೋಡ್ದಾಗ ಜಗಳ ಬೇಕನ? ಪೂಜಾ, ನಿಂಗೆ ತಲೆ ಅನ್ನೋದ್ರ ಐತಿಲ್ಲ, ಅಕ್ಕಿ ಎದಕ್ಕೆ ಬೈತಿ ರೋಡ್ದಾಗ? ಹೇ ನಿಮ್ಮ ನಿಮ್ಮ ಏನ್ ಜಗಳ ಮಾಡಕ್ ಬಂದ್ರಿ ಇಲ್ಲೇ? ಹೇ ಹುಚ್ಚಿ, ಎದಕ್ಕಾತಿ ನೀನ? ನಿನ್ಗ್ಯಾರ ಅಂದಾರ? ಹೇ ನಿಮ್ಮ ನಿಮ್ಮ ನಡ್ರಿ ಮನೆ ಕಡೆ. ಏನ್ರಿ ಮಕ್ಕಳು ಭಾಳ ಗರಂ ಮಾಡಿದಲ್ಲ? ಯವ್ವ, ಏನು ಕೇಳ್ತಿ ಬಿಡವ್ವ ನನ್ನ ಮಕ್ಳು ಸುದ್ದಿ ನೀನು. ಬರೀ ಅಳೋದು ಅಳೋದು ಅಳೋದು. ಈಕೆ ಸಣ್ಣಗಂತ್ರು ಅವ್ವ ನೀರ್ದಾಗ ಕಣ್ಣೀರ್ದಾಗ ಕೈ ತೊಳ್ಕೊಳ್ಳೋ ಹುಡುಗದ ಆಕಿ. ಏ, ಬರೀ ಅಳೋದು ಅಳೋದು ನೋಡ್ರಿ. ಅಳಬೇಡ ಅಪ್ಪಿ, ಅಳಬೇಡ, ಸುಮ್ಮಿರ. ಅಯ್ಯೋ ಅಯ್ಯೋ, ನಿನ್ನ ನಗುಳು ನಗು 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 ಅಳು ಅನ್ನೋದು ಏನು? ಅಳು ನಗು ಅದು. <laughs> ಸುಮ್ಮಿರಾ ನೀನು ಮತ್ತೆ ನೋಡುವಂತ, ನಂಗೆ ಸಿಟ್ಟು ಬಂದ ನಾನು ಬಡ್ದ ಬಿಡ್ತೀನಿ ನಂಗಂತ ನೋಡುವಂತ. ಏ ಹೇ ಹುಚ್ಚಿ, ನಿನ್ನ ಜಗಳ ಏನಾಯ್ತು ನಡಿ. ನಿನ್ ಜೊತೆ ಜಗಳ ಮಾಡೋದು ನಂಗೆ ದಿನ ಇದ್ದದ ಅದು ಕೆಲಸ. ನೀ ಅಳ್ಕೋದ ಕುಂತ ನಾ ಇಲ್ಲೇ ಬಿಟ್ಟು ಹೋಗ್ತೀನಿ ನೋಡ ನಿನಗ. ನಾನು ಭಾಳ ತಕ ಆತ್ ನೀನು ನೋಡಕತ್ತಲೇ. ಸುಮ್ಮಿರಲೇ, ಎದಕ್ಕೆ ರೋಡ್ನಾಗೆಲ್ಲ ಅಳ್ಕೋದ ಬರಾಕ್ತಿ? ನಿನಗ ಸ್ವಲ್ಪ ತಲೆ ಅನ್ನೋದ್ರ ಐತಿಲ್ಲ, ಅಕ್ಕಿದ ಕಳಿಸ್ತಿಲ್ಲ ರೋಡ್ನಾಗೆಲ್ಲ. ಬಯ್ಯವ್ವ, ನಾ ಯಾಕೆ ಕಳಿಸ್ಲಿಕ್ಕೆ? ಆಕಿನ ಅಳ್ಕೋತ ಬಂದ ಇಲ್ಲ. ಏನು ಅನ್ನೋದರ ಏನಂದ ಆಕಿಗೆ ನಾನು? ಒಂದು ಮಾತಂದ್ರೆ ಸಾಕು, ಬರೀ ಅಳ್ಕೋತ ಕುಂದತ್ತ ಆಕಿ ಹುಡುಗಿ. ನಾ ಏನು ಮಾಡ್ಲಿ? ಸುಮ್ಮ ಬಾ ಸುಮ್ಮ ಬಾ ಅನ್ನಾಗ್ತೀನಿ ಪ್ರಿಯ, ನಾನು ನಕ್ಕೊಂತ ಸುಮ್ಮ ಸುಮ್ಮ ಅನ್ನಾಗ್ತೀನಿ. ನನ್ನ ಪಿತ್ತ ನೆತ್ತಿಗೆ ಬೇಡ, ರೋಡ್ದಾಗ ಆಡಬೇಡ. ಮನೆಗೆ ಹೋಗಿ ಎಷ್ಟು ಅಳ ನೀನು? ಮನೆಗೆ ಹೋಗಿ ಮಾತಾಡ ಅಂತೀಯಲ್ಲ ನೀನು.